GangRape ಸಂಬಂಧಪಟ್ಟಂತೆ ನಾಲ್ವರು ಆರೋಪಿಗಳನ್ನ ಈಗ ಸದ್ಯ ವಿಚಾರಣೆ ನಡೆಸಲಾಗ್ತಾ ಇದೆ ಅನ್ನುವಂತ ಮಾಹಿತಿ ಲಭ್ಯ ಆಗ್ತಾ ಇದೆ. ಹದಿನೇಳರ ಅಪ್ರಾಪ್ತ ಮೇಲೆ ಸಾಮೂಹಿಕ ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ನಾಲ್ವರನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನ ನಡೆಸಲಾಗ್ತಾ ಇದೆ. Belagavi ತಾಲೂಕಿನ ಕಾಕತಿ ಪೊಲೀಸರು ಸದ್ಯ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಸಂತ್ರಸ್ತೆ ನೀಡಿರುವಂತಹ ಮಾಹಿತಿಯ ಆಧಾರದಲ್ಲಿ ಈಗ ನಾಲ್ವರನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನ ನಡೆಸಲಾಗ್ತಾ ಇದೆ. ಸಂಶಯದ ಹಿನ್ನೆಲೆಯಲ್ಲಿ ನಾಲ್ವರನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನ ನಡೆಸಲಾಗ್ತಾ ಇದೆ. ಹಾಗೆ ಈ ಸಂದರ್ಭದಲ್ಲಿ ಪೊಲೀಸರು ಆರೋಪಿಗಳನ್ನ ರಹಸ್ಯ ಸ್ಥಳಕ್ಕೆ ಕರೆದೊಯ್ದು ವಿಚಾರಣೆ ನಡೆಸ್ತಾ ಇದ್ದಾರೆ ಅಂತ ಹೇಳಿ ತಿಳಿದು ಬಂದಿದೆ. ಹಾಗೆ ಅಪ್ರಾಪ್ತೆ ಮೇಲೆ ನಡೆದಿದ್ದಂತಹ ಒಂದು ಸಾಮೂಹಿಕ ಅತ್ಯಾಚಾರ ಪ್ರಕರಣ ಇದು. ಸ್ನೇಹಿತನ ಜೊತೆಗಿದ್ದಂತಹ ಅಪ್ರಾಪ್ತೆಯನ್ನ ಬೆದರಿಸಿ ಸಾಮೂಹಿಕ ಅತ್ಯಾಚಾರವೆಸಗಿದ್ದಂತಹ ಒಂದು ಕೃತ್ಯ ನಡೆದಿತ್ತು Belagavi ಯಲ್ಲಿ. ಫೆಬ್ರವರಿ ಹದಿನೈದನೇ ತಾರೀಕಿನಂದು ನಡೆದಂತಹ ಕೃತ್ಯ ಇದು. ಅಪ್ರಾಪ್ತೆ ಮೇಲೆ GangRape ನಡೆದಿದ್ದಂತಹ ಈ ವಿಚಾರ ತಡವಾಗಿ ಬೆಳಕಿಗೆ ಬಂದಿತ್ತು. ಸ್ನೇಹಿತನ ಜೊತೆಗೆ ಕಾಕತಿ ಅರಣ್ಯ ಪ್ರದೇಶದಲ್ಲಿ ಬಾಲಕಿ ಸುತ್ತಾಡ್ತಾ ಇರ್ತಾಳೆ. ಈ ಸಂದರ್ಭದಲ್ಲಿ ಬಾಲಕಿಯನ್ನ ಬೆದರಿಸಿ ಅತ್ಯಾಚಾರವೆಸಗಲಾಗಿದೆ. Belagavi ಜಿಲ್ಲಾಸ್ಪತ್ರೆಯಲ್ಲಿ ಸದ್ಯ ಸಂತ್ರಸ್ತೆಗೆ ವೈದ್ಯಕೀಯ ಪರೀಕ್ಷೆಯನ್ನ ಕೂಡ ನಡೆಸಲಾಗಿದೆ. ಈ ಸಂಬಂಧದಲ್ಲಿ ಈ ಸಂದರ್ಭದಲ್ಲಿ ಅತ್ಯಾಚಾರ ನಡೆದಿರುವಂತದ್ದು ಕೂಡ ದೃಢಪಟ್ಟಿದೆ ಅಂತೇಳಿ ತಿಳಿದು ಬಂದಿದೆ. ಏನೋ GangRape ಸಂಬಂಧ ಬಾಲಕಿ ನೀಡಿರುವಂತಹ ಮಾಹಿತಿಯನ್ನ ಆಧರಿಸಿ ನಾಲ್ವರು ಆರೋಪಿಗಳನ್ನ ಪೊಲೀಸರು ವಿಚಾರಣೆಗೆ ಒಳಪಡಿಸಿದ್ದಾರೆ. ಹಾಗೆ ಆರೋಪಿಗಳ ಮೇಲೆ ಪೊಲೀಸರು ಸಂಶಯ ವ್ಯಕ್ತಪಡಿಸಿರುವಂತಹ ಹಿನ್ನೆಲೆಯಲ್ಲಿ ವಶಕ್ಕೆ ಪಡೆದು ರಹಸ್ಯ ಸ್ಥಳದಲ್ಲಿ ವಿಚಾರಣೆಯನ್ನ ನಡೆಸಲಾಗ್ತಾ ಇದೆ ಅನ್ನುವಂಥ ಮಾಹಿತಿ ಇದೀಗ ಲಭ್ಯ ಆಗಿದೆ. ಇಡೀ Belagavi ಗೆ Belagavi ನೇ ಒಂದು ಹಂತದಲ್ಲಿ ಬೆಚ್ಚಿ ಬಿದ್ದಂತಹ ಪ್ರಕರಣ ಇದು. ಫೆಬ್ರವರಿ ಹದಿನೈದನೇ ತಾರೀಕಿನಂದು ನಡೆದಿದ್ದಂತಹ ಘಟನೆ. ಅಪ್ರಾಪ್ತೆ ಬಾಲಕಿಯ ಮೇಲೆ ಸಾಮೂಹಿಕವಾಗಿ ಅತ್ಯಾಚಾರವೆಸಗಲಾಗಿತ್ತು. ನಾಲ್ವರು ದುರುಳರು ಈ ರೀತಿಯಾದಂತಹ ಕೃತ್ಯವನ್ನ ಎಸಗಿದ್ದಾರೆ ಅನ್ನುವಂತಹ ಒಂದು ಮಾಹಿತಿ ಬಾಲಕಿ ನೀಡಿದ್ದಂಥದ್ದು, ಅಪ್ರಾಪ್ತ ಬಾಲಕಿ. ಅದೇ ಮಾಹಿತಿಯ ಆಧಾರದ ಮೇಲೆ ಪೊಲೀಸರು ಹಲವು ಹುಡುಗರನ್ನ ವಿಚಾರಣೆಗೆ ಒಳಪಡಿಸಿದಂತಹ ಸಂದರ್ಭದಲ್ಲಿ ಸಂಶಯದ ಮೇಲೆ ನಾಲ್ವರನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಅದು ಕೂಡ ಗೌಪ್ಯ ಸ್ಥಳದಲ್ಲಿ ವಿಚಾರಣೆ ನಡೆಸ್ತಾ ಇದ್ದಾರೆ ಅಂತೇಳಿ ತಿಳಿದು ಬಂದಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀಕಾಂತ್. ಶ್ರೀಕಾಂತ್, ಅಂದ್ರೆ ಈಗ ಈ ನಾಲ್ವರನ್ನ ವಶಕ್ಕೆ ಪಡೆಯುವಂತ ಸಂದರ್ಭದಲ್ಲಿ ಇವ್ರ ಮೇಲೆ ಈಗ ಅನುಮಾನ ವ್ಯಕ್ತವಾಗೋದಕ್ಕೆ ಏನೇನು ಅಂಶಗಳು ಕಾರಣ ಆಗಿದೆ ಅನ್ನುವಂತ ವಿಚಾರ ಏನಾದ್ರು ತಿಳಿದು ಬಂದಿದ್ಯಾ ಶ್ರೀಕಾಂತ್? ಯಾವ ಹಂತದಲ್ಲಿ ನಡೀತಾ ಇದೆ ಈಗ ತನಿಖೆ?
ಮಾಲ್ತೇಶ್, ಕಳೆದ ಏನು ಹದಿನೈದನೇ ತಾರೀಕಿನಂದು ಇದೊಂದು ಪೈಶಾಚಿಕ ಕೃತ್ಯ ನಡೆದಿರುವಂತದ್ದು. ಪ್ರಮುಖವಾಗಿ Belagavi ಹೊರವಲಯದಲ್ಲಿರ್ತಕ್ಕಂಥ ಕಾಕತಿ ಆ, ಠಾಣೆಯಿಂದ ಸಮೀಪದಲ್ಲೇ ಇರ್ತಕ್ಕಂಥ ಒಂದು ಸ್ಥಳ ಇದು. ಯಾಕಂತಂದ್ರೆ ಇಲ್ಲಿ ಏನು ಆ, ಕಾಡು ಇರೋದ್ರಿಂದ ಬಹಳಷ್ಟು ಏನಂತಂದ್ರೆ ಪ್ರೇಮಿಗಳು ಏಕಾಂತವನ್ನು ಹುಡುಕಿ ಇಲ್ಲಿ ಸಿಟಿ ಪಕ್ಕದಲ್ಲೇ ಬರ್ತಾ ಇರೋದ್ರಿಂದ ಬಹಳಷ್ಟು ಪ್ರೇಮಿಗಳು ಒಂದು ಈ ಸ್ಥಳಕ್ಕೆ ಹೋಗ್ತಾರೆ. ಅಲ್ಲಿ ಏನಂತಂದ್ರೆ ಕುತ್ಕೊಂಡು ಸಂಜೆ ವೇಳೆಯಲ್ಲಿ ವಿಹಾರವನ್ನ ಮಾಡಿಕೊಂಡು ನಂತರ ಮನೆಗೆ ಹೋಗುವಂತದ್ದು. ಆದ್ರೆ ಪ್ರಮುಖವಾಗಿ ಇದನ್ನೇ ಟಾರ್ಗೆಟ್ ಮಾಡಿಕೊಂಡಿರುವಂತ ಕೆಲವೊಂದು ಅಲ್ಲಿ ಮುತ್ಯಾನಟ್ಟಿ ಗ್ರಾಮ ಸೇರಿದಂತೆ ಕೆಲವು ಏನು ಆ, ಯುವಕರೇನಿದ್ದಾರೆ, ಆ, ಆ ಪಡ್ಡೆ ಹುಡುಗರು ಅವ್ರು ಏನಂತಂದ್ರೆ ಈ ಪ್ರೇಮಿಗಳನ್ನ ಹೆದರಿಸಿ ಆಗಾಗ ಏನಂತಂದ್ರೆ ಅವರಿಂದ ಒಡವೆ ಮತ್ತು ಹಣವನ್ನ ಕಿತ್ತುಕೊಂಡು ಆ ಕಳಿಸುವಂತದ್ದು ಆ, ಬೆಳಕಿಗೆ ಬಂದಿರುವಂತದ್ದು. ಆದ್ರೆ ಪ್ರಮುಖವಾಗಿ ಏನು ಹದಿನೈದನೇ ತಾರೀಕಿನಂದು ಈ ಏನು ಕಾಲೇಜು ವಿದ್ಯಾರ್ಥಿನಿ ಮತ್ತು ಅವರ ಬಾಯ್ ಫ್ರೆಂಡ್ ಏನಿದ್ದಾರೆ ಅವರು ಇಬ್ರು ಸೇರ್ಕೊಂಡು ಏನಂತಂದ್ರೆ ಈ ಸ್ಥಳಕ್ಕೆ ಕಾಕತಿ ಹೊರಯದಲ್ಲಿ ಹೊರವಲಯದಲ್ಲಿರ್ತಕ್ಕಂತ ಕಾಡು ಪ್ರದೇಶಕ್ಕೆ ಏನಂತಂದ್ರೆ ಬಂದಿರ್ತಾರೆ. ಅಂತ ಸಂದರ್ಭದಲ್ಲಿ ಅದನ್ನ ನೋಡಿದಂತ ಏನು ಈ ಏಳು ಜನ ಯುವಕರ ತಂಡ ಏನಿದೆ, ಇವರು ಏನಂತಂದ್ರೆ ಆ ಸ್ಥಳಕ್ಕೆ ಹೋಗಿ ಪ್ರೇಮಿಗಳನ್ನ ಮೊದಲು ಹೆದರಿಸ್ತಾರೆ. ಹೆದರಿಸಿದ ನಂತರ ಏನಂತಂದ್ರೆ ಅವರಲ್ಲಿದ್ದಂತ ಒಡವೆ ಮತ್ತು ಆ ಹಣವನ್ನ ಐದು ಸಾವಿರ ರೂಪಾಯಿ ಹಣವನ್ನ ಆ, ಕಿತ್ಕೊಳ್ತಾರೆ. ಕಿತ್ಕೊಂಡ ನಂತರ ಏನಂತಂದ್ರೆ ಆ ಈ ಸಾಮೂಹಿಕವಾಗಿ ಐದು ಜನ ಏನಂತಂದ್ರೆ ಒಬ್ಬರಾದ ನಂತರ ಒಬ್ರು ಅತ್ಯಾಚಾರವನ್ನ ಆ, ನಡೆಸಿರುವಂತದ್ದು. ಆ ಅತ್ಯಾಚಾರ ಮಾಡೋದಲ್ಲದೆ ಹೊರಗಡೆ ನಿಂತಂತ ಇಬ್ಬರು ಏನು ದುರುಳರಿದ್ದಾರೆ, ಅವರು ಅದನ್ನ ವಿಡಿಯೋವನ್ನ ಮಾಡ್ಕೋತಾರೆ. ಮಾಡ್ಕೊಂಡ ನಂತರ ಏನಂತಂದ್ರೆ ಅವರನ್ನ ಬಿಟ್ಟು ಕಳಿಸುವಂತದ್ದು ಮತ್ತು ಈ ವಿಚಾರವನ್ನ ಬೇರೆ ಯಾರಿಗಾದ್ರೂ ಹೇಳಿದ್ರೆ ಈ ವಿಡಿಯೋವನ್ನ ನಾವು ರಿಲೀಸ್ ಮಾಡ್ತೀವಿ, ಫೇಸ್ಬುಕ್ ವಾಟ್ಸಪ್ಗಳಲ್ಲಿ ಬಿಡುಗಡೆ ಮಾಡ್ತೀವಿ ಅಂತೇಳಿ ಈ ಇಬ್ಬರು ಪ್ರೇಮಿಗಳಿಗೆ ಮತ್ತು ಸಂತ್ರಸ್ತ ಏನು ಕಾಲೇಜು ಆ ಯುವತಿ ಏನಿದ್ದಾಳೆ ಇವಳಿಗೆ ಏನಂತಂದ್ರೆ ಬೆದರಿಕೆಯನ್ನ ಹಾಕಿ ಆ, ಕೊಟ್ಟು ಕಳಿಸ್ತಾರೆ. ಅಷ್ಟೇ ಅಲ್ಲದೆ ಏನಂತಂದ್ರೆ ಇವರ ಇಬ್ಬರ ಮೊಬೈಲ್ ಗಳನ್ನ ಕಸಿದುಕೊಂಡು ಆ, ನಂತರ ಏನಂತಂದ್ರೆ ಇವರ ಮೊಬೈಲ್ ಮೊಬೈಲ್ ನಲ್ಲಿ ಇರ್ತಕ್ಕಂತ ಇವರ ಮನೆಗೆ ಏನಂತಂದ್ರೆ ಫೋನ್ ಮಾಡಿ ಈ ರೀತಿ ನಿಮ್ಮ ಮಗಳ ಒಂದು ಅಶ್ಲೀಲ ವಿಡಿಯೋ ನಮ್ ಬಳಿ ಇದೆ, ನೀವು ಹಣ ಕೊಡ್ಬೇಕು, ಹಣ ಕೊಡದೆ ಇದ್ರೆ ಏನಂತಂದ್ರೆ ಈ ವಿಡಿಯೋನ ಲೀಕ್ ಮಾಡ್ತೀವಿ ಅನ್ನೋ ಒಂದು ಎಚ್ಚರಿಕೆಯನ್ನ ಕೊಡ್ತಾರೆ. ಅದರಿಂದ ಏನಂತಂದ್ರೆ ಬಹಳಷ್ಟು ಆತಂಕಕ್ಕೊಳಗಾದಂತ ಪೋಷಕರು ಏನಂತಂದ್ರೆ ಯುವತಿಯೊಂದಿಗೆ Belagavi ಗೆ ಆಗಮಿಸಿ ಏನಂತಂದ್ರೆ ಆ ಒಂದು ಈ ಕುರಿತಂತೆ ಕಾಕತಿ ಠಾಣೆಯಲ್ಲಿ ಇದೀಗ ಆ ಪ್ರಕರಣವನ್ನ ದಾಖಲು ಮಾಡ್ತಾರೆ. ದಾಖಲು ಮಾಡಿದ ಕೂಡಲೇ ಏನಂತಂದ್ರೆ ಪೊಲೀಸರು ಅಲರ್ಟ್ ಆಗಿ ಏನಂತಂದ್ರೆ ಆ ಯುವತಿ ಏನು ನೊಂದ ಸಂತ್ರಸ್ತ ಆ, ಅಪ್ರಾಪ್ತ ಕಾಲೇಜು ಬಾಲಕಿ ಏನಿದ್ದಾರೆ ಅವರು ನೀಡಿದಂತ ಒಂದು ಆ ದೂರಿನ ಅನ್ವಯ ಅದರ ಮಾಹಿತಿ ಆಧರಿಸಿ ಏನಂತಂದ್ರೆ ಈಗಾಗ್ಲೇ ಏನಂತಂದ್ರೆ ಮುತ್ಯಾನಟ್ಟಿ ಮತ್ತು ಸುತ್ತಮುತ್ತಲಿನ ಗ್ರಾಮಗಳ ಸುಮಾರು ನಾಲ್ಕು ಜನ ಯುವಕರನ್ನ ಈಗಾಗಲೇ ಪೊಲೀಸರು ಬಂಧಿಸಿದ್ದಾರೆ. ಬಂಧಿತ ಸಂದರ್ಭದಲ್ಲಿ ಅವರು ಏನಂತಂದ್ರೆ ಈ ಕೃತ್ಯವನ್ನ ಒಪ್ಪಿಕೊಂಡಿದ್ದಾರೆ ಅಂತ ಹೇಳಿ ಆ, ಪ್ರಾಥಮಿಕವಾಗಿ ಗೊತ್ತಾಗಿರುವಂತದ್ದು. ಇದೀಗ ಏನಂತಂದ್ರೆ ಪೊಲೀಸರು ಅವರನ್ನ ರಹಸ್ಯ ಸ್ಥಳದಲ್ಲಿಟ್ಟು ವಿಚಾರಣೆಯನ್ನ ಮುಂದುವರಿಸಿದ್ದಾರೆ. Maltesh.
Okay, thank you Srikanth. So ಇದು ಲಭ್ಯ ಆಗಿರುವಂತಹ ಮಾಹಿತಿ. ಈಗ ಆಲ್ರೆಡಿ ನಾಲ್ಕು ಜನರನ್ನ ವಶಕ್ಕೆ ಪಡೆಯಲಾಗಿದೆ ಅಂತಲೂ ಕೂಡ ತಿಳಿದು ಬಂದಿದೆ. ಆ ಕಾಕತಿ ಅರಣ್ಯ ಪ್ರದೇಶದಲ್ಲಿ ಇಬ್ರು ಕೂಡ ಓಡಾಡ್ತಾ ಇದ್ದಂತಹ ಸಂದರ್ಭದಲ್ಲಿ ಸಂತ್ರಸ್ತ ಯುವತಿ ಜೊತೆಗೆ ಓರ್ವ ಹುಡುಗ ಕೂಡ ಇದ್ದ ಅಂತ ಹೇಳಿ ತಿಳಿದು ಬಂದಿದೆ. ಆಗ ಈ ನಾಲ್ವರು ಬಂದು ಮೊದಲಿಗೆ ಅವರನ್ನ ಹೆದರಿಸಿ ಒಂದಷ್ಟು ಹಣ ವಸೂಲಿ ಮಾಡುವಂತಹ ಕಾರ್ಯವನ್ನ ಮಾಡಿದ್ದಾರೆ. ಅವರ ಬಳಿ ಇದ್ದಂತಹ ವಸ್ತುಗಳನ್ನೆಲ್ಲ ಪಡೆದುಕೊಂಡಿದ್ದಾರೆ. ಅಷ್ಟಕ್ಕೆ ಈ ದುರುಳರ ಅಟ್ಟಹಾಸ ನಿಂತಿಲ್ಲ. ಆ ನಂತರದಲ್ಲಿ ಆಕೆ ಮೇಲೆ ಸಾಮೂಹಿಕವಾಗಿ ಅತ್ಯಾಚಾರ ಎಸಗಿದ್ದಾರೆ ಅಂತ ಹೇಳಿ ತಿಳಿದು ಬಂದಿದೆ. ಫೆಬ್ರವರಿ ಹದಿನೈದನೇ ತಾರೀಕಿನಂದು ನಡೆದಿದ್ದಂತಹ ಘಟನೆ ಇದು ಈಗ ತಡವಾಗಿ ಬೆಳಕಿಗೆ ಬಂದಿದ್ದು, ಪೊಲೀಸರು ಕೂಡಲೇ ಕಾರ್ಯಪ್ರವೃತ್ತರಾಗಿ ಒಂದು ನಾಲ್ಕು ಜನರನ್ನ ಅನುಮಾನದ ಮೇಲೆ ವಶಕ್ಕೆ ಪಡೆದಿದ್ದಾರೆ ಅಂತ ಹೇಳಿ ತಿಳಿದು ಬಂದಿದೆ. ಜೊತೆಗೆ ಆರೋಪಿಗಳು ವಿಚಾರಣೆ ನಡೆಸುವಂತಹ ಸಂದರ್ಭದಲ್ಲಿ ತಾವು ಮಾಡಿದಂತಹ ಕೃತ್ಯವನ್ನ ಒಪ್ಕೊಂಡಿದ್ದಾರೆ ಅಂತಲೂ ಕೂಡ ಲಭ್ಯ ಆಗಿರುವಂತಹ ಪ್ರಾಥಮಿಕ ಮಾಹಿತಿ ಇದು. ಅಫಿಷಿಯಲ್ ಆಗಿ ಇನ್ನು ಪೊಲೀಸರಿಂದನೇ ಈ ವಿಚಾರ ಡಿಕ್ಲೇರ್ ಆಗಬೇಕಿದೆ.